ಸರ್ ಅನ್ನೋ ನೇರ ನೇರ ಆರೋಪ ಮಾಡಿದ್ದಾರೆ.
ನೋಡಿ, ಇವೆಲ್ಲ ಸತ್ಯಕ್ಕೆ ದೂರವಾದಂಥದ್ದು. ಭಾರತ ದೇಶ ಎಲ್ಲ ಜಾತಿ ಜನಾಂಗವನ್ನ ಒಳಗೊಂಡ ಹಲವಾರು ಧರ್ಮಗಳು ಇಲ್ಲಿದ್ದಾವೆ. ಇವತ್ತಿಂದ ಸೃಷ್ಟಿ ಅಲ್ಲ ಇದು. ಇದು ಯಾವತ್ತು ಈ ದೇಶ ಸ್ವಾತಂತ್ರ್ಯ ಸಿಕ್ಕ ಪೂರ್ವದಲ್ಲಿ, ಸ್ವಾತಂತ್ರ್ಯ ಸಿಕ್ಕ ನಂತರ ಕೂಡ ಆ ಒಂದು ಪದ್ಧತಿಯನ್ನು ಅಳವಡಿಸಿಕೊಂಡು ಜಾತ್ಯತೀತ ರಾಷ್ಟ್ರವನ್ನಾಗಿ ಮಾಡಿದ್ದಾರೆ. ನಮ್ಮ ದಿಗ್ಗಜರು ಮಹಾತ್ಮ ಗಾಂಧೀಜಿ ಆದಿಯಾಗಿ ಅನೇಕ ನಮ್ಮ ಏನು ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ. ಇವೆಲ್ಲವನ್ನ ಅರ್ಥಕೊಂಡು ಇಲ್ಲಿ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರೈಸ್ತ ಇರ್ಬೋದು, ಆ, ಮತ್ತು ಸಿಖ್ ಇರ್ಬೋದು, ಇಸಾಯಿ ಇರ್ಬೋದು, ಎಲ್ಲ ಧರ್ಮಕ್ಕೂ ಕೂಡ ಇಲ್ಲಿ ಗೌರವವನ್ನು ಕೊಟ್ಟು ಈ ಒಂದು ಜಾತ್ಯತೀತ ರಾಷ್ಟ್ರ ತಳಹದಿ ಮೇಲೆ ಈ ದೇಶವನ್ನು ಕಟ್ಟಲಾಗಿದೆ. ಇವತ್ತು ಎಲ್ಲ ಜಾತಿ ಜನಾಂಗ ಇರುವಂತ ಸಂದರ್ಭದಲ್ಲಿ ಇವತ್ತು ಜಾತಿ ಜನಗಣತಿ ನಡೆದಿದೆ. ಕೇಂದ್ರ ಸರ್ಕಾರದಿಂದ ನಮ್ಮ ರಾಹುಲ್ ಗಾಂಧಿ ಅವರ ಒತ್ತಾಯದ ಹಿನ್ನೆಲೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಕೂಡ ಇವತ್ತು ಅವರ ಒತ್ತಾಯಕ್ಕೆ ಮಣಿದು ಇವತ್ತು ಜಾತಿ ಜನಗಣತಿ ಮಾಡ್ತಾ ಇದೆ. ರಾಜ್ಯದಲ್ಲಿ ಹೇಳ್ತಾ ಇರುವಂತದ್ದು ಕೇವಲ ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಸರ್ವೆ ನಡೀತಾ ಇದೆ. ಇದನ್ನ ಉದ್ದೇಶಪೂರ್ವಕವಾಗಿ ವಿರೋಧ ಪಕ್ಷದವರು ಇದನ್ನ ದಾರಿ ತಪ್ಪಿಸುವಂತ ಕೆಲಸ ನಡೆಸ್ತಾ ಇದ್ದಾರೆ. ಜನರ ಮಧ್ಯೆ ಹಿಂದೂ ಮುಸ್ಲಿಂ ಅನ್ನೋದು, ಮಾತಾಡ್ತಾರೆ ಮುಸ್ಲಿಂ ಅನ್ನೋದು, ಪಾಕಿಸ್ತಾನ ಅನ್ನೋದು, ಇವೆಲ್ಲ ಯಾಕೆ ಯಾಕೆ ಇದು ಯಾವ ದೇಶದಲ್ಲಿ ಅವ್ರು ಜನಿಸಿದ್ರು ಅನ್ನೋದು ಅರಿವೂ ಇಲ್ಲ ಅವ್ರಿಗೆ. ಈ ಭಾರತೀಯ ಜನತಾ ಪಕ್ಷದವ್ರಿಗೆ ಇವತ್ತು ಗೋವಿಂದ ಕಾರಜೋಳ ಆಗಿರ್ಬೋದು, ಇನ್ನೊಬ್ಬರಾಗಿ ಅಶೋಕ್ ಆಗಿರ್ಬೋದು, ಇವ್ರೇನು ಮುಂಚೆ ಮುಂಚೂಣಿಯಲ್ಲಿ ಮಾತಾಡ್ತಾ ಇದ್ದಾರೆ ಕೆಲವಷ್ಟು ನಾಯಕರು. ಇವರು ಮಾತಾಡುವಂಥದ್ದು ಏನು ಆಧಾರ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ? ಜಾತ್ಯತೀತ ರಾಷ್ಟ್ರದಲ್ಲಿ ಜನಿಸಿದಾರ ಇಲ್ಲ ಇವರು? ಜನಿಸಿದ ಮೇಲೆ ಜಾತ್ಯತೀತ ತತ್ವದ ಅಡಿಯಲ್ಲಿ ಬೆಳಿಬೇಕು. ಇವತ್ತು ನಮ್ಮ ಸಂವಿಧಾನ ಏನ್ ಹೇಳುತ್ತೆ? ಪವಿತ್ರವಾದ ಸಂವಿಧಾನದ ನಾವು ಗ್ರಂಥ ಅಂತ ಒಪ್ಕೊಳ್ತೀವಲ್ಲ, ಅದ್ರ ಮೇಲೆ ಪ್ರಮಾಣ ಮಾಡಿ ನಾವು ಅಧಿಕಾರವನ್ನು ತೆಗೆದುಕೊಳ್ತೀವಲ್ಲ. ಇವತ್ತು ಜನಪ್ರತಿನಿಧಿಗಳಾಗುವಂಥವ್ರು ವಿಧಾನಸೌಧ ಆಗಿರ್ಬೋದು, ಅದು ಲೋಕಸಭೆ ಲೋಕಸಭಾ ಆಗಿರ್ಬೋದು, ಅದ್ರ ಮೇಲೆ ಪ್ರಮಾಣ ಮಾಡಿ ನಾವು ನಮ್ಮ ಪ- ಪ್ರಮಾಣ ವಚನವನ್ನು ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ಇದು ಪ್ರಶ್ನೆ ಎಲ್ಲಿ ಬರುತ್ತೆ? ಒಂದು ಸಮುದಾಯವನ್ನು ದೂರಿಕ್ಕುವಂತ ಕೆಲಸ.
ಹಿಂದೂ
ಒಟ್ಟಾರೆ ಅಲ್ಪಸಂಖ್ಯಾತರಂದ್ರೆ ಅವ್ರಿಗೆ ಆಗೋದಿಲ್ಲ.
ಹಿಂದೂಗಳನ್ನ ಒಡೆಯುವ ಷಡ್ಯಂತ್ರ, ಕುತಂತ್ರ ಅಥವಾ ಈ ರೀತಿ ಮಾಡೋದ್ರಿಂದ ಕಾಂಗ್ರೆಸ್ ಅನ್ನ ಬೇಳೆ ಬೇಯಿಸ್ಕೊಳ್ತೇವೆ ಒಂದು. ಇನ್ನೊಂದು, ಆ, ಈ ಸಲ ಸಿದ್ದರಾಮಯ್ಯನವರು ಓಲೈಕೆ ರಾಜಕಾರಣದ ಮುಂದಾಗ್ಯಾರ, ಆ ರೀತಿ ಮಾಡ್ತಾರೆ, ವೈಜ್ಞಾನಿಕವಾಗಿ ಸಮೀಕ್ಷೆ ಮಾಡಿದ್ರೆ
ಸರಿ, ನಾವೇ ಕಾಣ್ತೀವಿ ಸರ್ ಅದಕ್ಕೆ.
ನೋಡಿ, ವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ.
ಬೆಂಬಲಿಸ್ತೀವಿ ಅಂತ.
ಈಗಾಗಲೇ ಆಗಿತ್ತು ಒಂದ್ಸಾರಿ ಈ ಸರ್ವೆ ಆಗಿತ್ತು, ಮತ್ತೊಮ್ಮೆ ಮಾಡ್ಬೇಕು ಅಂತೇಳಿ ನಮ್ಮ ನಾಯಕರು ಆದೇಶ ಮಾಡಿದ ಮೇಲೆ ಒಪ್ಕೊಂಡು ಇವತ್ತು ಮತ್ತೆ ಈಗ ಸಮೀಕ್ಷೆ ಮಾಡೋದಕ್ಕೆ ನಾವು ಮುಂದಾಗಿದೀವಲ್ಲ. ಇದು ಯಾಕೆ ಪ್ರಶ್ನೆ ಬರುತ್ತೆ? ಬರ್ಸ್ಲಲ್ಲ, ಅವ್ರಿಗೆ ಯಾರು ಬೇಡ ಅಂದಾರ? ಇವತ್ತು ಸ್ಪಷ್ಟವಾಗಿ ಏನಿದು ಮುಚ್ಚು ಮರಿ ಮಾಡ್ತಾ ಇದೀವ. ಪ್ರಜಾಪ್ರಭುತ್ವ ರಾಷ್ಟ್ರ, ಈ ಪ್ರಜಾಪ್ರಭುತ್ವ ರಾಷ್ಟ್ರದ ಒಂದು ತಳಹದಿ ಮೇಲೆ ಇವತ್ತು ಆ ಒಂದು ಸಮೀಕ್ಷೆ ನಡೀತಾ ಇದೆ. ಆ ಸಮೀಕ್ಷೆಯಲ್ಲಿ ಅವ್ರು ಬೇಕಾದ್ ಬರ್ಸ್ಲಲ್ಲ. ಯಾರ್ಯಾರ ಜನಾಂಗ, ಯಾವ್ಯಾವ ಜನಾಂಗ ಇದೆ, ಆ ಜನಾಂಗ ಅವರವರ ಮೀಸಲಾತಿ ತಕ್ಕ, ಅವರವರ ಅನುಗುಣವ ತಕ್ಕ, ಜಾತಿ ಅನುಗುಣವ, ಧರ್ಮದ ಅನುಗುಣವಾಗಿ ಅವ್ರು ಬರ್ಸೋದಕ್ಕೆ ಹಕ್ಕಿದೆ. ಆ ಹಕ್ಕನ್ನು ಕೊಟ್ಟಿದೀವಲ್ಲ ಭಾರತ ದೇಶದಲ್ಲಿ.
ಆ ಹಕ್ಕು ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಎನ್ನುವ ಮಾತು ಯಾಕೆ? ಎಲ್ಲರೂ ಭಾಷಣ ಹೊಡಿತಿರಲ್ಲಪ್ಪ, ಮತ್ತೆ ಅವ್ರಿಗೆ ಬಿಡಕ್ ಬಿಡ್ರಿ. ಅವ್ರಿಗೆ ಹೇಳೋದಕ್ಕೆ ಸುಮ್ಮನೆ ಸಿದ್ದರಾಮಯ್ಯನವ್ರು ಹೋಲಿಸೋದು, ಕ್ರಿಶ್ಚಿಯನ್ ಹೋಲಿಸ್ತಾರ, ಮುಸ್ಲಿಂ ಹೋಲಿಸ್ತಾರ, ಬರೀ ಇದೇ ಇವ್ರು. ಅಂದ್ರೆ ಇವರಿಗೆ ಯಾವುದೇ ನಮ್ಮ ಸರ್ಕಾರದ ವಿರುದ್ಧ, ನಮ್ಮ ನಾಯಕರ ವಿರುದ್ಧ ಮಾತಾಡುವಂತ ಶಕ್ತಿ ಕಳ್ಕೊಂಡ್ಬಿಟ್ರ. ಯಾಕಂದ್ರೆ ಪಕ್ಷ ನಶಿಸಿ ಹೋಗ್ತಾ ಇದ್ದಾರೆ. ಈ ಒಂದು ಧರ್ಮದ ಆಧಾರದ ಮೇಲೆ ಏನಾದ್ರು ಈ ದೇಶವನ್ನೇ, ಈ ರಾಜ್ಯವನ್ನು ಒಡೆಯೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಅವ್ರು ಪ್ರಯತ್ನಿಸ್ತಾ ಇದ್ದಾರೆ. ಇವತ್ತು ಅವರು ಸರ್ಕಾರ ಮಾಡಿದ್ದು ಕೂಡ, ಕೇಂದ್ರ ಸರ್ಕಾರ ಮಾಡಿದ್ದು ಅದೇ ಒಂದು ತಳಹದಿ ಮೇಲೆನೆ. ಇವತ್ತು ಯಾವ ರೀತಿ ಆಯ್ತು ಈ ದೇಶದಲ್ಲಿ? ಏನ್ ಮಾಡಿದ್ದಾರೆ? ಏನ್ ಅಭಿವೃದ್ಧಿಯನ್ನು ಕಂಡಿದೆ ನಮ್ಮ ದೇಶ? ಇವತ್ತು ಯಾವ ನಿ- ನಿ- ನಿಟ್ಟಿನಲ್ಲಿ ಇವತ್ತು ದೇಶ ಬೆಳೀತಾ ಇದೆ, ಸಾಗ್ತಾ ಇದೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಕೇವಲ ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡುವುದನ್ನ ಭಾರತೀಯ ಜನತಾ ಪಕ್ಷದವ್ರು ಬಿಡಬೇಕು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.